ನಮ್ಮ ಒಂದು ಈ ಒಂದು ಕೆಂಪು ಕಲ್ಲು ಮತ್ತು ಮ- ಮರಳು ಪೂರೈಕೆಯ ಅಭಾವದ್ದು, ಅದೇ ರೀತಿ ಆ, ಕಾರ್ಮಿಕ ಇಲಾಖೆಯಿಂದ ಆ ಒಂದು ನಮಗೆ ಸಿ ಆ, ಕಡೆಗಣನೆ, ಕಾರ್ಮಿಕರ ಕಡೆಗಣನೆ, ಸೌಲಭ್ಯಗಳನ್ನೆಲ್ಲ ಸ್ಥಗಿತಗೊಳಿಸಿರುವಂಥದ್ದು, ಪೆನ್ಷನ್ ಬರ್ತಾ ಇಲ್ಲ, ಸ್ಕಾಲರ್ಶಿಪ್ ಬರ್ತಾ ಇಲ್ಲ, ಇದಕ್ಕೆಲ್ಲದಕ್ಕೋಸ್ಕರ ನಾವೊಂದು ಪರಿಹಾರಕ್ಕೋಸ್ಕರ ನಾವೊಂದು ಜಿಲ್ಲಾದ್ಯಂತ ನಾವು ರಾಜ್ಯಾದ್ಯಂತ ನಾವು ಈ ಕಾರ್ಮಿಕ ಇಲಾಖೆಯ ವಿರುದ್ಧ ಹೋರಾಟ ಮಾಡ್ತಿದ್ದೇವೆ. ಜಿಲ್ಲೆ ದಕ್ಷಿಣ ಕನ್ನಡ ಜಿಲ್ಲೆಯಾದ್ಯಂತ ನಾವು ಕೆಂಪುಕಲ್ಲು ಮತ್ತು ಮರಳು ನೀತಿಯ ಈಗಿನ ಒಂದು ತಡೆಯ ಬಗ್ಗೆ ನಾವು ಹೋರಾಟ ಮಾಡ್ತಾ ಇದ್ದೇವೆ ಬಿ ಎಂ ಎಸ್. ಅದರಲ್ಲಿ ನಮಗೆ ನಿನ್ನೆ ಒಂದು ಈ ಒಂದು ಸುಳ್ಯದ ಮತ್ತು ಬೆಳ್ತಂಗಡಿ, ಮೊನ್ನೆ ಕಳೆದ ವಾರ ಬೆಳ್ತಂಗಡಿಯಲ್ಲಿ ಮಾಡಿದ್ದು, ನಿನ್ನೆ ಸುಳ್ಯದಲ್ಲಿ ಮಾಡಿದಾಗ ಸುಳ್ಯದ ಪ್ರತಿಭಟನಾ ಸಭೆಗೆ ಬಂದು ನಮಗೊಂದು ಒಂದು ಸಂತಸ ಸುದ್ದಿಯನ್ನು ಹೇಳಿದ್ದಾರೆ. ಏನಂದ್ರೆ ಆ ಮರಳು ಮತ್ತು ಇದರದ್ದು ಆದಷ್ಟು ಬೇಗ ಒಂದು ಹತ್ತು ಹದಿನೈದು ದಿನಗಳೊಳಗೆ ಅದರ ಒಂದು ಪರಿಹಾರ ಸಿಗ್ತದೆ ಅಂತ ಹೇಳುವ ಒಂದು ಶುಭ ಸುದ್ದಿ ಇವತ್ತು ನಮಗೆ ಬಂದಿದೆ. ಅದೇ ರೀತಿ ಆ ಒಂದು ಕಾರ್ಮಿಕರ ಮಕ್ಕಳ ಪೆನ್ಷನ್ ಇದು ಸಾರಿ ವಿದ್ಯಾರ್ಥಿ ವೇತನ ಕೂಡ ಆ, ಬರುವ ಒಂದು ತಿಂಗಳಿನಿಂದ ಎಲ್ಲರ ಖಾತೆಗಳಿಗೆ ಆ, ಬರಲಿಕ್ಕೆ ಆಗ್ತದೆ ಅಂತ ನಿನ್ನೆ ಆ, ಕಾರ್ಮಿಕ ಅಧಿಕಾರಿ ಜಿಲ್ಲಾ ಕಾರ್ಮಿಕ ಅಧಿಕಾರಿಗಳು ನಮ್ಮ ಸಭೆಯಲ್ಲೇ ಭರವಸೆ ಕೊಟ್ಟಿದ್ದಾರೆ. ಅದೇ ರೀತಿ ನಮಗೆ ದೊಡ್ಡ ಒಂದು ಸಮಸ್ಯೆ ಇದ್ದು ಮೆಡಿಕಲ್ ಕ್ಲೈಮ್. ಇದು ರಾಜ್ಯದ ಬೇರೆ ಬೇರೆ ಜಿಲ್ಲೆಗಳದ್ದು ಒಂದು ಇದು ಬೇರೆ ಆದ್ರೆ ನಮ್ಮ ದಕ್ಷಿಣ ಜಿಲ್ಲೆಯಲ್ಲಿ ಅತಿ ಕಡಿಮೆ ಬರ್ತಾ ಇತ್ತು ಮೆಡಿಕಲ್ ಕ್ಲೈಮ್. ಎರಡು ಲಕ್ಷ ಆ, ಇದು ಹಾಕಿ ಇದು ಖರ್ಚಾದ್ರೆ ನಮಗೆ ಸಿಗುವಂತದ್ದು ಇನ್ನೂರು, ಮುನ್ನೂರು, ಎರಡು ಸಾವಿರ ಈ ರೀತಿ ಸಿಗ್ತಾ ಇತ್ತು. ಅದಂದ್ರೆ ಅದೊಂದು ವೈ ಅದಕ್ಕೆ ಒಂದು ವೈದ್ಯರ ಪರಿಶೀಲನೆ ಮಾಡಿ ಕೊಡುವಂತದ್ದಿತ್ತು. ಅದನ್ನ ಈಗ ಏನು ಮಾಡಿ ನಾವು ನಿನ್ನೆ ಸಭೆಯಲ್ಲೇ ಅದನ್ನ ಹೇಳಿದಾಗ ಅವರು ನಮಗೆ ಭರವಸೆ ಕೊಟ್ಟಿದ್ದಾರೆ, ನಾವು ಆ ಮಟ್ಟದ ವೈದ್ಯರನ್ನು ಚೇಂಜ್ ಮಾಡಿ ಬೇರೆ ವೈದ್ಯರೊಟ್ಟಿಗೆ ಕೂಡ ನಾವು ಸಮಾಲೋಚನೆ ಮಾಡಿ ಹೆಚ್ಚಿನ ಮೊತ್ತವನ್ನು ಕಾರ್ಮಿಕರಿಗೆ ಸಿಗುವ ಹಾಗೆ ಮಾಡ್ತೇವೆ ಅಂತ ಹೇಳುವಂತ ಸು- ಸುದ್ದಿ ನಮಗೆ ಕೊಟ್ಟಿದ್ದಾರೆ. ಅದೇ ರೀತಿ ಆ, ಕಾರ್ಮಿಕರ ಬಿ ಎಂ ಎಸ್ ನ ದೊಡ್ಡ ಹೋರಾಟ ಇತ್ತು. ಏನಂದ್ರೆ ಕಾರ್ಮಿಕರಿಗೆ ಆ, ಮ- ಈ ಕಟ್ಟಡ ಕಾರ್ಮಿಕ ಮರಣ ಹೊಂದಿದ್ರೆ, ಅಪಘಾತದಲ್ಲಿ ಮರಣ ಹೊಂದಿದರೆ, ಅಂತ ಸ- ಕೆಲಸದ ಸಂದರ್ಭದಲ್ಲಿ ಅಥವಾ ವಾಹನ ಚಾಲನೆ ಸಂದರ್ಭ ಅಪಘಾತ ಹೊಂದಿ ಮರಣ ಹೊಂದಿದರೆ ಅವರಿಗೆ ಅಲ್ಪ ಸ್ವಲ್ಪ ಹಣ ಸಿಗ್ತಾ ಇತ್ತು. ಅದು ಹೋರಾಟ ಮಾಡಿ ಮಾಡಿ ಐದು ಮುಕ್ಕಾಲು ಲಕ್ಷಕ್ಕೆ ಬಂದಿತ್ತು. ಅದನ್ನು ಈಗ ಒಂಬತ್ತುವರೆ ಲಕ್ಷ ಅದವರೆಗೆ ಒಂಬತ್ತು ಲಕ್ಷದ ಮೇಲ್ಪಟ್ಟು ಅವರಿಗೆ ಸಿಗುವಾಗೆ ಆ ಒಂದು ಇದಾಗಿದೆ, ರೂಲ್ಸ್ ಆಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಹೋರಾಟವೇ. ಪತ್ರದ ಮೂಲಕ ಹೋರಾಟ ಮಾಡ್ತೇವೆ, ಸಭೆಗಳ ಮೂಲಕ ಹೋರಾಟ ಮಾಡ್ತೇವೆ, ಅದೇ ರೀತಿ ಪ್ರತಿಭಟನೆ ಮೂಲಕ. ಕೊನೆಯ ಅಸ್ತ್ರ ಅಸ್ತ್ರವಾಗಿ ನಾವು ಪ್ರತಿಭಟನೆ ಇಟ್ಟುಕೊಳ್ಳೋದು. ನಿನ್ನೆ ಒಂದು ಸಾಂಕೇತಿಕ ಒಂದು ಗಂಟೆಯ ಪ್ರತಿಭಟನೆ, ಅದರಲ್ಲಿ ಫಲ ಸಿಗದಿದ್ರೆ ನಾವು ಜಿಲ್ಲೆಯಾದ್ಯಂತ ಆ, ಬಂದ್ ಮಾಡಿಸಿ ಒಂದು ದಿನದ ದೊಡ್ಡ ಮಟ್ಟದ ಪ್ರತಿಭಟನೆ ಮಾಡ್ತೇವೆ ಅಂತ ಹೇಳುವ ಎಚ್ಚರಿಕೆಯನ್ನು ನಾವು ಕೊಟ್ಟಿದ್ದೆವು. ವಿದ್ಯಾರ್ಥಿ ವೇತನ ಬೇಗ ಸಿಗಬೇಕು ಅಂತ ಹೇಳುವಂಥದ್ದು, ಅದಕ್ಕೊಂದು ಫಲ ಸಿಕ್ಕಿದೆ. ಬರುವ ಒಂದು ತಿಂಗಳ ಆ, ಮಾತ್ರ ಕಾದ್ರೆ ಸಾಕು, ನಂತರ ಎಲ್ಲರ ಖಾತೆಗಳಿಗೆ ನೇರವಾಗಿ ಬರ್ತದೆ ಅಂತ ಹೇಳುವಂತ ಭರವಸೆಯನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಕಾರ್ಮಿಕರಿಗೆ ಇ ಎಸ್ ಐ ಮಾದರಿಯಲ್ಲಿ ಎಲ್ಲಾ ರೀತಿಯ ವೈದ್ಯಕೀಯ ಸೇವೆಗಳು ಉಚಿತವಾಗಿ ಸಿಗಬೇಕು ಅಂತ ಹೇಳುವಂತದ್ದನ್ನು ಕೂಡ ನಾವು ಮಾಡಿದ್ದೇವೆ. ಅದಕ್ಕೀಗ ಹೊಸ ಕೇಂದ್ರ ಸರ್ಕಾರ ಹೊಸ ಒಂದು ಕಾನೂನನ್ನು ಆ, ತರ್ತಾ ಇದೆ.
ಅದಂದ್ರೆ ಆ ಒಂದು ಕಾನೂನಲ್ಲಿ ನಮ್ಮ ಕಾರ್ಮಿಕರಿಗೆ, ಇತರ ಮೂರು ವರ್ಗದ ಕಾರ್ಮಿಕರಿಗೆ, ಅಸಂಘಟಿತ ಕಾರ್ಮಿಕರ ಕೂಡ ಇದೇ ಇ ಎಸ್ ಐ ಮಾದರಿಯಲ್ಲಿ ಉಚಿತ ಚಿಕಿತ್ಸೆ ಸಿಗುವುದರ ಬಗ್ಗೆ ಕಾನೂನು ಬರ್ತಾ ಇದೆ. ಅದು ಕೂಡ ರಾಜ್ಯ ಸರ್ಕಾರದಲ್ಲಿ ಕೂಡ ನಮ್ಮ ಕರ್ನಾಟಕದಲ್ಲಿ ಕೂಡ ಇಂಪ್ಲಿಮೆಂಟ್ ಆಗಲಿಕ್ಕೆ ಇದಿದೆ. ಅದೇ ರೀತಿ ಸ್ಥಗಿತಗೊಳಿಸಿದ ಪಿಂಚಣಿ ಯೋಜನೆ ಮತ್ತು ಎಲ್ಲಾ ರೀತಿಯ ಸೌಲಭ್ಯಗಳು, ಅಂದ್ರೆ ಎಲ್ಲವೂ ಈಗ ಸ್ಥಗಿತಗೊಂಡಿದೆ. ಕಳೆದ ಎರಡು ವರ್ಷದಿಂದ ಎಲ್ಲಾ ಯೋಜನೆಗಳು ಸ್ಥಗಿತಗೊಂಡಿದೆ. ಕಿಟ್ಟುಗಳು ಅಲ್ಪ ಸ್ವಲ್ಪ ಬರ್ತಾ ಇದೆ ಅಂತ ಬಿಟ್ರೆ ಬೇರೆ ಎಲ್ಲಾ ಯೋಜನೆಗಳು ಎಷ್ಟರ ಮಟ್ಟಿಗೆ ಅಂದ್ರೆ ಮರಣದ ಒಂದು ಒಂದು ಕಾರ್ಮಿಕ ಮರಣ ಹೊಂದಿದರೆ ಬರಬೇಕಾದಂತಹ ಒಂದು ಹಣ ಇದೆ ಅಲ್ವಾ, ಅದು ಕೂಡ ಆ, ಇದು ಮಂಜೂರಾಗ್ತದೆ, ಆದ್ರೆ ಅವರ ಅಕೌಂಟಿಗೆ ಬರ್ತಾ ಇಲ್ಲ. ಇಂಥದ್ದು ಎರಡು ವರ್ಷದಿಂದ ಈ ರೀತಿ ಆಗ್ತಾ ಇದೆ. ಅದು ಕೂಡ ಆದಷ್ಟು ಬೇಗ ಕೊಡಬೇಕು ಅಂತ ಹೇಳುವಂಥದ್ದು ನಾವು ಕೊಡ್ತೇವೆ. ಅದೇ ರೀತಿ ಅರವತ್ತು ವರ್ಷ ಕಳೆದ ನಿನ್ನೆ ಸಭೆಯಲ್ಲೇ ನೋಡಿರ್ಬೋದು, ಪ್ರತಿಭಟನೆ ಬಂದಿದ್ರು, ನಾಲ್ಕೈದು ಜನ ಬಂದಿದ್ರು, ನಮಗೆ ಹಣ ಇದು ಪಿಂಚಣಿ ಬರದೆ ನಾವು ಅಲೆದಾಡ್ತಾ ಇದ್ದೇವೆ ಅಂತ ಹೇಳಿಕೊಂಡು. ನಾವಿಲ್ಲಿಂದ ಅದಕ್ಕೆ ಬೇಕಾದ ದಾಖಲೆಲ್ಲ ಮಾಡಿ ಕಳಿಸ್ತೇವೆ, ಆದ್ರೆ ಅವರ ಅಕೌಂಟಿಗೆ ಮಂಜೂರಾಗಿದೆ, ಮೂರು ಸಾವಿರ ಮಂಜೂರಾಗಿದೆ. ಮೊನ್ನೆ ಒಬ್ಬರಿಗೆ ಬಂದಿದೆ ಮೂರು ಸಾವಿರ ಮಂಜೂರಾಗಿದೆ ಅಂತ, ಆದ್ರೆ ಅವರ ಅಕೌಂಟಿಗೆ ಹಣ ಬೀಳ್ತಾ ಇಲ್ಲ. ಅದು ಕೂಡ ಸ್ಟಕ್ ಕಳೆದ ಅಕ್ಟೋಬರ್ ಇಂದ ಫುಲ್ ಆಗಿ ಫುಲ್ ಆಗಿ ಸ್ಟಕ್ ಆಗಿದೆ. ಅದೇ ರೀತಿ ಕಾರ್ಮಿಕ ಇಲಾಖೆಯಲ್ಲಿ ಹಲವಾರು ರೀತಿಯ ಅವ್ಯವಹಾರಗಳು ನಿಮಗೆ ಗೊತ್ತು. ಇಡೀ ಕರ್ನಾಟಕ ರಾಜ್ಯದಲ್ಲಿ ಹೆಚ್ಚಿನ ಒಂದು ಹಣ ಇರುವಂತ ಒಂದು ಸಂಘ ಅಂದ್ರೆ ನಮ್ಮ ಕಾರ್ಮಿಕ ಮಂಡಳಿ. ಈ ಮಂಡಳಿಯಲ್ಲಿ ಸಾವಿರಾರು ಗಟ್ಟಲೆ ಹಣ ಇದೆ. ಆದ್ರೆ ನಮ್ಮ ಕಾರ್ಮಿಕರು ಕಾರ್ಮಿಕರ ಮಕ್ಕಳಿಗಾಗ್ಲಿ ಕಾರ್ಮಿಕರಿಗಾಗಿ ಅದನ್ನು ಉಪಯೋಗಿಸ್ತಿದ್ದಾರಾ? ಇಲ್ಲ. ಹೈಕೋರ್ಟ್ ಆರ್ಡರ್ ಇದೆ, ಅದನ್ನು ಕಾರ್ಮಿಕರಿಗೆ ಅಭಿವೃದ್ಧಿಗಾಗಿ ಅವರ ಕಲ್ಯಾಣಕ್ಕಾಗಿ ಉಪಯೋಗಿಸ್ಬೇಕು ಅಂತಿದೆ. ಆದ್ರೆ ಇವರೇನು ಮಾಡ್ತಿದ್ದಾರೆ ಅಂದ್ರೆ ಬೇರೆ ಬೇರೆ ಆ ಇದು ಇದನ್ನು ತಂದು ಕಿಟ್ಟುಗಳು ಅದು ಇದು ಅಂತ ತಂದು ಸುಮ್ಮನೆ ಹಣವನ್ನು ಪೋಲ್ ಮಾಡ್ತಾ ಇದ್ದಾರೆ. ಅದರಲ್ಲಿ ನಮ್ಮ ಆರೋಗ್ಯಕ್ಕೆ ಅಂತೇಳಿ ಅವರೊಂದು ಆರೋಗ್ಯ ತಪಾಸಣೆ ಅಂತೇಳಿ ಒಂದು ಬಸ್ಸನ್ನು ತಕೊಂಡ್ರು, ನೂರು ಬಸ್ಸನ್ನು ತಕೊಂಡ್ರು. ಸಾವಿರಾರು ಕೋಟಿ ಅದಕ್ಕೆ ಸುಮ್ಮನೆ ವ್ಯಯ ಮಾಡಿದ್ರು. ಎಲ್ಲ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉಚಿತವಾಗಿ ಸಿಗುವಂತ ಸೇವೆಗಳನ್ನು ಬಸ್ ಮೂಲಕ ಇವರಿಗೆ ಬಸ್ ಮನೆ ಮನೆಗೆ ತಲುಪಿಸಿ ಅಂತ ಹೇಳಿಕೊಂಡು ಇದರಲ್ಲಿ ಅವಶ್ಯಕತೆ ಇದೆಯಾ? ಅದೇ ರೀತಿ ಕರಾವಳಿ ಜಿಲ್ಲೆಯ ಜನರ ಬಹುಬೇಡಿಕೆ ಕೆಂಪು ಕಲ್ಲು ತೆಗೆಯುವುದಕ್ಕೆ ಅದಕ್ಕೆ ಏನೇನು ಕಾನೂನಲ್ಲಿ ಏನೇನು ಕಠಿಣ ಕಾನೂನುಗಳುಂಟು ಅದನ್ನೆಲ್ಲವನ್ನು ಕೂಡ ಸರಳೀಕರಣಗೊಳಿಸಬೇಕು. ಏನಿದೆ ಅಂದ್ರೆ ಎರಡು ಎಕರೆಗಿಂತ ಜಾಗೆ ಜಾಸ್ತಿ ಇರಬಾರ್ದು, ಮತ್ತೆ ವರ್ಗ ಜಾಗೆ ಇರಬೇಕು. ಕೆಂಪು ಕಲ್ಲು ತೆಗಿಬೇಕಾದ್ರೆ ಎಲ್ಲ ವರ್ಗ ಜಾಗೆಗಳಲ್ಲೇ ಕೆಂಪು ಕಲ್ಲು ತೆಗೆದ್ರೆ ಹತ್ತು ಪರ್ಸೆಂಟ್ ಕೂಡ ನಮಗೆ ಇಲ್ಲಿ ಕೆಂಪು ಕಲ್ಲು ಸಿಗ್ಲಿಕ್ಕಿಲ್ಲ ಸುಳ್ಯ ಸುಳ್ಯದಲ್ಲಿ. ಆಲ್ರೆಡಿ ಇರುವುದೇ ಇಲ್ಲಿ ಸುಳ್ಯ ತಾಲೂಕಿನ ಬೇಡಿಕೆ ಇಪ್ಪತ್ತು ಪರ್ಸೆಂಟ್ ಕಲ್ಲು ಮಾತ್ರ ಸುಳ್ಯ ತಾಲೂಕಿನಲ್ಲಿ ಇರುವುದು, ಎಂಬತ್ತು ಪರ್ಸೆಂಟ್ ನಾವು ಕೇರಳದಿಂದಲೇ ತರುವಂತದ್ದು. ಅದಕ್ಕೆ ಕೂಡ ನಮ್ಮ ಇಲ್ಲಿಯ ಈ ಸುಳ್ಯ ತಾಲೂಕಿನ ಗಾಡಿಗಳು ಕೇರಳದಿಂದ ಕಲ್ಲನ್ನು ತಂದು ಇಲ್ಲಿ ಮಾರಾಟ ಮಾಡುವ ಮಾಡುವ ಹಾಗೆ ಒಂದು ಸರಳ ಒಂದು ಕಾನೂನನ್ನು ತರಬೇಕು ಅಂತ ನಾವು ಬೇಡಿಕೆಯಲ್ಲಿ ಇಟ್ಟಿದ್ದೇವೆ. ಅದೇ ಮರಳು ನೀತಿ ಕೂಡ ಆ ಒಂದು ನಮ್ಮ ಉತ್ತರ ಕರ್ನಾಟಕ ಭಾಗದ ಅಥವಾ ಮೈಸೂರು ಕರ್ನಾಟಕ ಭಾಗದ ಮರಳು ನೀತಿ ನಮ್ಮ ಕರಾವಳಿ ಕರ್ನಾಟಕ ಆಗುದಿಲ್ಲ. ಕರಾವಳಿಯ ಒಂದು ಪ್ರದೇಶಕ್ಕೆ ಅನುಸಾರವಾಗಿ ಕರಾವಳಿಯ ನದಿ ಯಾವ ರೀತಿ ಉಂಟು, ನಮ್ಮ ಸುಳ್ಯದ ನದಿ ಸುಳ್ಯದ ನದಿ ಯಾವ ರೀತಿ ಉಂಟು, ಸುಳ್ಯದ ಹೂಳೆತ್ತದೆ ಆ ಒಂದು ಅತಿಕ್ರಮಣ ಆಗ್ತಾ ಉಂಟು ಎರಡೂ ಕಡೆಯಿಂದ ತೋಟ.
ಕಾನೂನು ರೂಪಿಸಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಮರಳು ಸಿಗುವಾಗೆ ನಮಗೆ ಮಾಡಬೇಕು. ಅದೇ ರೀತಿ ಹೊರ ರಾಜ್ಯದಿಂದ ನಾವು ಬರಬೇಡಿ, ಇಲ್ಲಿ ಕೆಲಸ ಮಾಡಬೇಡಿ ಅಂತ ಹೇಳಿಕ್ಕಾಗುದಿಲ್ಲ. ನಮಗೆ ಕೂಡ ನಾವು ಕೂಡ ಹೊರ ರಾಜ್ಯಗಳಿಗೆ ಹೋಗಿ ಕೆಲಸ ಮಾಡಬಹುದು. ಆದರೆ ಅಲ್ಲಿಗೆ ಏನಾದ್ರೂ ಕಾನೂನು ತೊಡಕುಗಳು ಬರದಾಗೆ ಅವರನ್ನು ಕಾನೂನು ಪ್ರಕಾರ ನಾವು ಹೇಗೆ ಕಾರ್ಮಿಕ ಮಂಡಳಿಯಲ್ಲಿ ನೋಂದಾಯಿತರಾಗ್ತೇವೋ ಅದೇ ರೀತಿ ಅವರನ್ನು ಕೂಡ ಕಾರ್ಮಿಕ ಮಂಡಳಿಯಲ್ಲಿ ನೋಂದಾಯಿತ ಮಾಡಿ, ಆ, ಕಡ್ಡಾಯ ನೋಂದಣಿ ಮಾಡಿ ಅವರನ್ನು ಆ, ಅಕ್ರಮವಾಗಿರುವನ್ನು ಸಕ್- ಸಕ್ರಮವಾಗಿ ಇಲ್ಲಿ ಕೆಲಸ ಮಾಡುವಾಗೆ ಇದು ಮಾಡಬೇಕು. ಅದಕ್ಕೆ ಕಠಿಣ ಕಾನೂನನ್ನು ತರಬೇಕು. ಅದೇ ರೀತಿ ಆ ಯಾ ಹತ್ತು ಜನರಿಗಿಂತ ಜಾಸ್ತಿ ಕೆಲಸದವರನ್ನು ಇಟ್ಟುಕೊಂಡು ಇರುವವರಿಗೆ ಆ ಇದು ಮೊದಲೇ ರೂಲ್ಸ್ ಇದೆ, ಅವರಿಗೆ ಇ ಎಸ್ ಐ ಮತ್ತು ಪಿ ಎಫ್ ಮಾಡಲೇಬೇಕು ಅಂತ ಹೇಳುವಂತ ರೂಲ್ಸ್ ಇದೆ. ಅದನ್ನು ಕಡ್ಡಾಯಗೊಳಿಸಬೇಕು. ಪ್ರತಿ ಯಾರೆಲ್ಲ ಹತ್ತು ಜನರಿಗಿಂತ ಜಾಸ್ತಿ ಕೆಲಸಗಾರರನ್ನು ಇಟ್ಟು ಅವರು ಕೆಲಸ ಮಾಡಿಸ್ತಾರೋ ಅವರಿಗೆಲ್ಲರಿಗೂ ಕೂಡ ಆ ಒಂದು ಪಿ ಎಫ್ ಮತ್ತು ಇ ಎಸ್ ಐ ಕಡ್ಡಾಯಗೊಳಿಸಬೇಕು ಅಂತ ಹೇಳುವಂಥದ್ದು ಇಷ್ಟು ಮನವಿಯನ್ನು ನಾವು ಆ, ನಿನ್ನೆ ಆ, ಸಲ್ಲಿಸಿದ್ದೆವು. ಅದಕ್ಕೆಲ್ಲ ಪೂರಕ ಎರಡು ಮೂರು ಮನವಿದ್ದು ಆದಷ್ಟು ಬೇಗ. ಬೇರೆ ತಾಲೂಕಿನವರನ್ನು ಯಾರು ಕೂಡ ಅಲ್ಲಿ ಹೆಸರು ಹೇಳಿಲ್ಲ. ಅದರ ವಿಷಯವೇ ನಮ್ಮ ಬಿ ಎಂ ಎಸ್ ನ ಪ್ರತಿಭಟನೆಯಲ್ಲಿ ಬರಲೇ ಇಲ್ಲ. ಯಾಕಂದ್ರೆ ನಾವು ಪಿನ್ ಟು ಪಿನ್ ವಿಡಿಯೋ ಮಾಡಿದ್ದೇವೆ, ಅದ್ರಲ್ಲಿ ಯಾವುದೇ ಇದು ಬರಲಿಲ್ಲ. ಯಾರಿಗೂ ಕೂಡ ಒಂದು ಮನಸ್ಸಿಗೆ ನೋವಾಗುವಾಗೆ ನಾವು ಅಲ್ಲಿ ಇದು ಮಾಡಲಿಲ್ಲ. ಕಾರ್ಮಿಕ ಅಧಿಕಾರಿಗಳು ಬಂದಿದ್ರು, ಅವರಿಗೂ ಕೂಡ ಅಷ್ಟೇ ಗೌರವ ಕೊಟ್ಟು ಅವರ ಹತ್ರನೇ ಮೈಕ್ ಕೊಟ್ಟು ಅವರ ಹತ್ರ ಮಾತಾಡಿಸಿರುವಂತದ್ದು ನಾವು.